ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಭಾರತೀ ಸರಸ್ವತಿ ವಾಯು ಬ್ರಹ್ಮಲಕ್ಷ್ಮೀ ಮೂಲನಾರಾಯಣ ವಾಸುದೇವಾಯ ನಮಃ. ಆದದ್ದೆಲ್ಲ ಒಳಿತೇ ಆಯಿತು, ಆಯಿತು, ಆದದ್ದೆಲ್ಲ ಒಳಿತೇ ಆಯಿತು. ಶ್ರೀಧರನ್ನ ಸೇವೆಗೆ ಸಾಧನ ಸಂಪತ್ತಾಯಿತು, ಆದದ್ದೆಲ್ಲ ಒಳಿತೆ ಆಯಿತು. ದಂಡಿಗೆ ಬೆತ್ತವ ಹಿಡಿಯುವುದಕ್ಕೆ ಮಂಡೆಯ ಮಾಚಿ ನಾಚುತ್ತಲಿದ್ದೆ, ಹೆಂಡತಿ ಸಂತತಿ ಸಾವಿರವಾಗಲಿ ದಂಡಿಗೆ ಬೆತ್ತ ಹಿಡಿಸಿದಳಯ್ಯ, ಆದದ್ದೆಲ್ಲ ಒಳಿತೇ ಆಯಿತು. ಶ್ರೀಧರನ್ನ ಸೇವೆಗೆ ಸಾಧನ ಸಂಪತ್ತಾಯಿತು, ಆದದ್ದೆಲ್ಲ ಒಳಿತೇ ಆಯಿತು. ಗೋಪಾಳ ಬುಟ್ಟಿಯ ಹಿಡಿಯುವುದಕ್ಕೆ ಭೂಪತಿಯಂತೆ ನಾಚುತ್ತಲಿದ್ದೆ, ಆ ಪತ್ನಿ ಕುಲ ಸಾವಿರವಾಗಲಿ ಗೋಪಾಳ ಬುಟ್ಟಿ ಹಿಡಿಸಿದಳಯ್ಯ, ಆದದ್ದೆಲ್ಲ ಒಳಿತೇ ಆಯಿತು. ಶ್ರೀಧರನ್ನ ಸೇವೆಗೆ ಸಾಧನ ಸಂಪತ್ತಾಯಿತು, ಆದದ್ದೆಲ್ಲ ಒಳಿತೆ ಆಯಿತು. ತುಳಸಿಯ ಮಾಲೆಯ ಹಾಕುವುದಕ್ಕೆ ಆಲಸನಾಗಿ ತಿರುಗುತ್ತಲಿದ್ದೆ, ಜಲಜನಾಭ ಶ್ರೀ ಪುರಂದರ ವಿಠಲನು ತುಳಸಿಯ ಮಾಲೆ ಕೊಡಿಸಿದನಯ್ಯ, ಆದದ್ದೆಲ್ಲ ಒಳಿತೇ ಆಯಿತು. ಶ್ರೀಧರನ್ನ ಸೇವೆಗೆ ಸಾಧನ ಸಂಪತ್ತಾಯಿತು, ಆದದ್ದೆಲ್ಲ ಒಳಿತು ಆಯಿತು, ಒಳಿತೇ ಆಯಿತು, ಒಳಿತೇ. ಅಪರೋಕ್ಷಗಳಾದ ಈಶ್ವರ ಸಾಕ್ಷಾತ್ಕಾರ ಹೊಂದಿದಂತಹ ಪುರಂದರದಾಸರ ದಿವ್ಯ ನುಡಿಯಿದು. ಆದದ್ದೆಲ್ಲ ಒಳಿತಾಯಿತು. ಇದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅನಕ್ಷರಸ್ಥರು ತುಂಬ ಇರಬಹುದು ನಮ್ಮಲ್ಲಿ, ಆದರೆ ಅನಕ್ಷರಸ್ಥರು ಅವಿದ್ಯಾವಂತರಲ್ಲ.
ಅವರಲ್ಲಿ ಒಳ್ಳೆಯ ಮಾನವೀಯ ಗುಣ, ಧರ್ಮ, ಸಂಸ್ಕೃತಿಗಳಿರ್ತವೆ. ಅದಕ್ಕೆ ನಮ್ಮಲ್ಲಿ ಹಿರಿಯರು ಹೇಳ್ತಾರೆ ನೋಡಿ, ಏನೇ ಕಷ್ಟ ದುಃಖ ಬಂದರೂ ಕೂಡ ದೇವರು ಮಾಡೋದು ಒಳ್ಳೆಯದಕ್ಕೆ ಅಂತಾರೆ. ಅನುಭವದಿಂದ ಹೇಳಿದ್ದವರು. ಊರಿನಲ್ಲಿ ಯಾರಾದರೂ ಒಬ್ಬ ಒಳ್ಳೆಯ ಮನುಷ್ಯ ಇದ್ದರೆ ಅವ ದೇವರಂಥ ಮನುಷ್ಯ, ದೇವರಿಗೆ ಬೇಕಾದವ ಹಿಂಗೆ ಹೇಳ್ತಾ ಇದ್ರು. ಬರ್ತಾ ಬರ್ತಾ ಸಂಸ್ಕೃತಿ ಹಿಂದಕ್ಕೆ ಬಿದ್ದು ನಾಗರಿಕರೇ ಮುಂದಕ್ಕೆ ಬಂದದ್ರಿಂದ ಈಗ ಆ ಪದಗಳೆಲ್ಲ ಕೈ ಬಿಟ್ಟು ಹೋಗಿವೆ. ಈಗ ನಾವು ಹೇಳುತ್ತೇವೆ, ನಮ್ಮ ಊರಲ್ಲಿ ಇವ ಬಹಳ ದೊಡ್ಡ ಮನುಷ್ಯ, ನಾಲ್ಕು ಜನರಿಗೆ ಬೇಕಾದವ ಅಂತೇವೆ. ಅದಕ್ಕೆ ಅರ್ಥ ಏನು? ನಾಲ್ಕು ಜನರಿಗೆ ಬೇಕಾದವ ಅಂದರೆ ಕೊನೆಗೆ ಇವನು ನಾಲ್ಕು ಜನರೇ ಹೊರೋತು, ಅವ್ರಿಗೆ ಮಾತ್ರ ಬೇಕಾದವ ಆಗ್ತಾನೆ. ಇನ್ನೊಬ್ಬ ಹೇಳಿದ, ಅಲ್ರಿ ಬಹಳ ದೊಡ್ಡ ಮನುಷ್ಯ, 10 ಜನರಿಗೆ ಬೇಕಾದವ, ಬಹುಶಃ ನಾಲ್ಕು ಜನರಿಗೆ ಎತ್ತಲಿಕ್ಕೆ ಆಗೋದಿಲ್ಲೋ ಏನೋ, ಭಗವಂತನಿಗೆ ಬೇಕಾದನಾಗಪ್ಪ. ಆ ದೈವೀ ಪ್ರಜ್ಞೆ ಜೀವನದಲ್ಲಿ ಬೆಳೆಸ್ಕೋದಕ್ಕಾಗಿ ಆದದ್ದೆಲ್ಲ ಒಳಿತಾಯಿತು ಅಂತಾರೆ. ನಮ್ಮಲ್ಲಿ ಗ್ರಾಮೀಣ ಮುಗ್ಧರು ಜನರಿಗೆ ಅರ್ಥವಾಗಲಿಕ್ಕೆ ದೃಷ್ಟಾಂತದ ಮೂಲಕ ಹೇಳ್ತಾರೆ. ಒಬ್ಬ ರಾಜನಿಗೆ ಮಂತ್ರಿ ಇದ್ದಂತ ಒಬ್ಬ ಬಹಳ ಉತ್ತಮ ದೈವೀ ಪ್ರಜ್ಞೆ ಉಳ್ಳವ, ಏನಾದರೂ ದೇವರು ಮಾಡಿದ ಒಳ್ಳೇದಕ್ಕೆ ಅಂತ ಹೇಳೋದವ. ಒಮ್ಮೆ ಮಹಾರಾಜರ ಕೈಯ ಖಡ್ಗ ಅವರ ಬೆರಳಿಗೆ ತಗಲಿ ಬೆರಳು ತುಂಡಾಗಿ ಹೋಯಿತು. ಮಂತ್ರಿಗಳೇ, ಬೆರಳು ಹೋಯ್ತಲ್ಲ, ಅದು ದೇವರು ಮಾಡಿದ್ದು ಒಳ್ಳೇದಕ್ಕೆ ಅಂದವ. ಸಿಟ್ಟು ಬಂದಂತಹ ರಾಜರು ತಕ್ಷಣ ಇವನ್ ತಗೊಂಡು ಜೈಲಿಗೆ ಹಾಕಿ ಅಂದರು. ಏನು ಚಿಂತೆ ಮಾಡಲಿಲ್ಲ ಮಂತ್ರಿ, ದೇವರು ಮಾಡಿದ್ದು ಒಳ್ಳೇದಕ್ಕೆ ಅಂದ ಜೈಲಿಗೆ ಹೋದ. 6-7 ತಿಂಗಳ ಬಳಿಕ ಮಹಾರಾಜ ಒಮ್ಮೆ ಮೃಗಬೇಟೆಗಾಗಿ ಕಾಡಿಗೆ ಹೊರಟಿದ್ದ. ಅಲ್ಲಿ ಯಾರೋ ದುಷ್ಟ ಕಾಪಾಲಿಕರು ನರಬಲಿ ಕೊಡತಕ್ಕಂಥ ದುಷ್ಟರು ಇವನು ಹಿಡಿದು ದೇವಿಯ ಮಂಟಪಕ್ಕೆ ತಂದು ಬಲಿ ಪೀಠದ ಮೇಲೆ ಮಲಗಿಸಿ ಇವನ ಕತ್ತರಿಸಬೇಕು ಎಂಬಾಗ ಬೆರಳು ತುಂಡಾದನ್ನು ನೋಡಿದ ಬಲಿ ಕೊಡುವ ಶಾಸ್ತ್ರಿ, ಭಿನ್ನಾಂಗವುಳ್ಳ ಪಶು ಬಲಿಗೆ ಯೋಗ್ಯವಲ್ಲ, ಇವನು ಬಿಟ್ಟುಬಿಡಿ ಅಂತ. ಮಹಾರಾಜ ಬದುಕಿದೆ ಅಂತ ಒಂದೇ ಸವನ ಓಡಿ ಬಂದು ಕಾರಾಗೃಹದಲ್ಲಿ ಹಾಕಿದ ಮಂತ್ರಿ ಕೈ ಮುಗಿದು, ದೇವರು ಮಾಡಿದ ಒಳ್ಳೇದಕ್ಕೆ ಅಂತ ನೀ ಅದನ್ನು ಹೇಳಿದೆ, ಬೆರಳು ಹೋದ್ರಿಂದ ಕೊರಳು ಉಳಿಯಿತು, ನಿನ್ನನ್ನು ಜೈಲಿಗೆ ಹಾಕಿ ತಪ್ಪಾಯಿತು ಅಂತ. ಮಂತ್ರಿ ಹೇಳಿದ, ಮಹಾರಾಜರ ಏನು ತಪ್ಪಿಲ್ಲ, ನೀವು ಜೈಲಿಗೆ ಹಾಕಿದ್ದಲ್ವಾದರೆ ನಾನು ನಿಮ್ಮ ಜೊತೆಗೆ ಬರ್ತಿದ್ದೆ, ಅವ್ರು ನಿನ್ನ ಬಿಟ್ಟು ನನ್ನ ಕತ್ತರಿಸ್ತಿತ್ತು. ಜೈಲಿಗೆ ಹಾಕಿ ಹೋದ್ರಿಂದ ನಿನಗೂ ಒಳ್ಳೆಯದು ನನಗೂ ಒಳ್ಳೇದಾಯ್ತು. ಆದದ್ದೆಲ್ಲ ಒಳಿತೇ ಆಯಿತು. ಶ್ರೀಧರನ್ನ ಸೇವೆಗೆ ಸಾಧನ ಸಂಪತ್ತಾಯ್ತು, ಆದದ್ದೆಲ್ಲ ಒಳಿತೇ ಆಯಿತು. ಗೋಪಾಳ ಬುಟ್ಟಿಯ ಹಿಡಿಯುವುದಕ್ಕೆ ಭೂಪತಿಯಂತೆ ನಾಚುತ್ತಲಿದ್ದೆ, ಆ ಪತ್ನಿ ಕುಲ ಸಾವಿರವಾಗಲಿ ಗೋಪಾಳ ಬುಟ್ಟಿ ಹಿಡಿಸಿದಳಯ್ಯ, ಆದದ್ದೆಲ್ಲ ಒಳಿತೇ ಆಯಿತು.
ಶ್ರೀಧರನ್ನ ಸೇವೆಗೆ ಸಾಧನ ಸಂಪತ್ತಾಯಿತು. ಮುಕ್ತ ಮನಸ್ಸಿನಿಂದ ತನ್ನ ಧರ್ಮ ಪತ್ನಿಯನ್ನು ಹೊಗಳುತ್ತಾರೆ. ಅಲ್ಲಿ ಪತ್ನಿಯಂ ಪದ ಪ್ರಯೋಗ ಮಾಡಿದ್ದಾರೆ ಏಕಪ್ರಕಾರ. ಆಕೆಯ ಪ್ರೇರಣೆಯಿಂದ ನವಕೋಟಿ ನಾರಾಯಣನಾದ ನಾನು ನನ್ನ ಸಂಪತ್ತನ್ನು ಜನರಿಗೆ ವಿನಿಯೋಗ ಮಾಡಿ ಸದುಪಯೋಗ ಮಾಡಿ ಭಗವತ್ ಸೇವೆ ಮಾಡಲಿಕ್ಕೆ ಅನುಕೂಲವಾಯಿತು ಅಂತಾರೆ ಏಕಪ್ರಕಾರ. ಸಂಪತ್ತಿಗೆ ಮೇಲೆ ದ್ರವ್ಯ ಅಂತ ಹೇಳೋದು. ದ್ರವ್ಯ ಅಂದರೆ ಅದು ದ್ರವರೂಪವಾಗಿ ಹರಿತಾ ಇರಬೇಕು ಏಕಪ್ರಕಾರ. ಒಂದೇ ಕಡೆ ನಿಂತು ಬಿಟ್ಟರೆ ಅದರಿಂದ ಅವನಿಗೂ ದುಃಖ, ಲೋಕಕ್ಕೂ ದುಃಖ. ಅದಕ್ಕೆ ಒಬ್ಬ ಕವಿ ಹೇಳ್ತಾನೆ, ಈ ದುಡ್ಡು ಮತ್ತು ಬ್ಲಡ್ಡು ಎರಡು ಸರ್ಕ್ಯುಲೇಟ್ ಆಗ್ತಾ ಇರಬೇಕು ಏಕಪ್ರಕಾರ. ಎಲ್ಲಿಯಾದರೂ ರಕ್ತ ಕಟ್ಟಿಕೊಂಡ್ರೆ ಹೆಪ್ಪುಗಟ್ಟೆ ಅವನಿಗೆ ಪಕ್ಷಪಾತವಾಗ್ತದೆ ಏಕಪ್ರಕಾರ. ಹಣ ಹಾಗೆ ಒಂದೇ ಕಡೆ ಸೇರಿಬಿಟ್ರೆ ಸಮಾಜಕ್ಕೆ ಪಕ್ಷಪಾತವಾಗ್ತದೆ, ಅದು ವಿನಿಮಯ ಆಗಬೇಕಾಗ್ತದೆ. ಅದಕ್ಕೆ ಹೆಂಡತಿ ಪ್ರೇರಕಳಾದಲಿ ಏಕಪ್ರಕಾರ. ನವಕೋಟಿ ನಾರಾಯಣ ಸಂಪತ್ತನ್ನು ಒಮ್ಮೆಯೇ ತ್ಯಜಿಸುವುದು ಸಾಮಾನ್ಯವಲ್ಲ. ಆ ಪತ್ನಿಯ ತ್ಯಾಗ, ಪ್ರೇಮ, ಪ್ರೇರಣೆ ಅದಕ್ಕೆ ಕಾರಣ. ಅದಕ್ಕಾಗಿ ಪ್ರತಿಯೊಬ್ಬ ಮಹಾಪುರುಷನ ಹಿಂದೆ ಒಬ್ಬ ಸ್ತ್ರೀಯ ತ್ಯಾಗವಿದೆ. ತಾಯಿಯಾಗಿ, ಪತ್ನಿಯಾಗಿ, ಇನ್ಯಾವುದೋ ಕ್ರಮದಲ್ಲಿ ಅವನೊಬ್ಬನೇ ಪುರುಷ ಏನು ಸಾಧನೆ ಮಾಡಲಿಕ್ಕಾಗುವುದಿಲ್ಲ. ಅದಕ್ಕಾಗಿ ಸಂಸಾರವೆಂಬಂತ ಸೌಭಾಗ್ಯವಿರಲಿ, ಕಂಸಾರೇ ನಿನ್ನ ಕಾರುಣ್ಯ ಬರಲಿ ಅಂತ. ಆ ಭಗವದ್ ಅನುಗ್ರಹದಿಂದ ಸಂಸಾರ ಯೋಗವನಿಸ್ತದೆ, ಪರಮಾತ್ಮನ ಪಡೆಯಲಿಕ್ಕೆ ಅನುಕೂಲವಾಗ್ತದೆ. ಅದಕ್ಕಾಗಿ ಪ್ರತಿಯೊಬ್ಬ ಸಾಧು ಸಂತನಿಗೂ ಒಂದು ಗತಚರಿತ್ರೆ ಇದೆ, ಪ್ರತಿಯೊಬ್ಬ ಪಾಪಿಗೂ ಕೂಡ ಒಂದು ದೊಡ್ಡ ಭವಿಷ್ಯ ಇದೆ. ಅದು ಭಗವಂತನ ಕೈಲಿರತಕ್ಕಂಥದ್ದಾದ್ದರಿಂದ ಅಂತಹ ದಿವ್ಯ ಚಿಂತನೆಯನ್ನ ಜೀವನದಲ್ಲಿ ತಂದುಕೊಳ್ಳಲಿಕ್ಕಾಗಿ ತನ್ನ ಪತ್ನಿಯ ಹೆಸರನ್ನೇ ಹೇಳಿ, ಆ ಪತ್ನಿ ಕುಲ ಸಾವಿರವಾಗಲಿ ಗೋಪಾಳ ಬುಟ್ಟಿ ಹಿಡಿಸಿದಳಯ್ಯ, ಆದದ್ದೆಲ್ಲ ಒಳಿತೇ ಆಯಿತು. ಆ ಪತ್ನಿಯ ತ್ಯಾಗವನ್ನು ಹೊಗಳುತ್ತಾರೆ ನೋಡಿ. ಏನೊಂದು ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಲೋಕ ಸೇವೆಗಾಗಿ ಸಮರ್ಪಣೆ ಮಾಡಬೇಕು ಅಂತ ಪತ್ನಿ ಪ್ರೇರಣೆ ಕೊಡ್ತಾಳೆ. ಅಂಥ ಪತ್ನಿ ಅನುಕೂಲಳಾದರೆ ಅದಕ್ಕಿಂತ ಹೆಚ್ಚಿನ ಭಾಗ್ಯ ಸಂಸಾರದಲ್ಲಿ ಬೇರೆ ಇಲ್ಲವೇ ಇಲ್ಲ. ಗಂಡ ಮಹಾಲೋಭಿಯಾದರೂ ಹೆಂಡತಿ ಸ್ವಲ್ಪ ಉದಾರಳಾದರೆ ಮನೆಯಲ್ಲಿ ದಾನ ಧರ್ಮ ಶುಭ ಶೋಭನೆ ಏನಾದರೂ ನಡೆದೀತು. ಅಥವಾ ಹೆಂಡತಿಯೇ ಲೋಭಿಯಾಗಿ ಗಂಡ ಏನಾದರೂ ಉದಾರ ಚರಿತನಾದರೆ ಅವಳಿಗೆ ತಿಳಿಯದಂತೆ ದಾನ ಧರ್ಮ ಏನಾದರೂ ಮಾಡಬಹುದು. ಇಬ್ಬರು ಒಂದೇ ಆದರೆ ಆ ಸಂಸಾರ ಹೇಗಿರಬಹುದು ನೋಡಿ. ಅಂಥ ಜಿಪುಣಾಗ್ರೇಸರನ್ನೇ ಒಂದು ಕಡೆ ದೇವರು ಸೇರಿಸಿದ್ದ ಗಂಡ ಹೆಂಡ್ರನ್ನ ರಾತ್ರಿನ ಊಟ ಮಾಡಿ ಮಲಗು ಹೊತ್ತು ಜಿಪುಣ ಗಂಡ ಹೇಳಿದ, ಇಲ್ಲಿಂದ 10 ಕಿಲೋಮೀಟರ್ ದೂರದಲ್ಲಿ ಒಂದು ನಾಟಕ ಇದೆಯಂತೆ, ಅದಕ್ಕೆ ಟಿಕೆಟ್ ಇಲ್ಲವಂತೆ, ನಾಟಕಕ್ಕೆ ಹೋಗಿ ಬರ್ತೇನೆ. ಅವನಿಗೆ ನಾಟಕದ ಮೇಲೆ ಅಭಿರುಚಿ ಇಲ್ಲ, ಟಿಕೆಟ್ ಇಲ್ಲ ಅಂತ ಹೋಗೋದು ಅಷ್ಟೇ ಉದ್ದೇಶ.
ಆತ ನಾಟಕಕ್ಕೆ ಹೋಗಿದ 5 ಕಿಲೋಮೀಟರ್ ನಡ್ಕೊಂಡು ಬಂದಿದ್ದ, ಇನ್ನು 5 ಕಿಲೋಮೀಟರ್ ಹೋಗಬೇಕಾಗ್ತದೆ. ಅಷ್ಟರಲ್ಲೇ ಜ್ಞಾಪಕ ಆಯಿತು, ಇವಳು ದೀಪದ ಕಂಬ ನಂದಿಸಿದ್ದಾಳ ಇಲ್ವೋ ದೀಪ, ಹಾಗೆ ಮಲಗಿಬಿಟ್ರೆ ಎಣ್ಣೆ ಎಷ್ಟು ಖರ್ಚಾದೀತು, ನಾಟಕ ಹಾಳಾಗಲಿ, ಯಾರಿಗೆ ಬೇಕು ಅಂತ ಹಿಂದಕ್ಕೆ ಓಡ್ ಬಂದ. ಒಂದು ಬಾಗಿಲು ಬಡ್ದ, ಬಾಗಿಲು ತೆರೆ. ಆಕ ಬಾಗಿಲು ತೆರೆದ್ರು. ಏನ್ರಿ ನಾಟಕ ಮುಗೀತೆ? ನಾಟಕ ಅಲ್ಲ, ನೀ ದೀಪ ನಂದಿಸ್ಲಿಕ್ಕೆ ಬರೆದ್ರೆ ಎಣ್ಣೆ ಎಷ್ಟು ಖರ್ಚಾದೀತು. ಇವಳಂದ್ಲು, ನಮಗೆ ಹೆಣ್ಣು ಮಕ್ಕಳಿಗೆ ನೀವು ಹೇಳಬೇಕು ಅಂತಿಲ್ಲ, ನೀವು ನಾಟಕ ಅಂತ ಹೇಳುವಾಗಲೇ ನಾನು ದೀಪ ನಂದಿಸಿಬಿಟ್ಟಿದ್ದೆ. ನೀವು ಆಲೋಚನೆ ಮಾಡಬೇಕು, ನಿನ್ನೆ ಮಾತ್ರ ಹೊಸ ಚಪ್ಪಲಿ ತಗೊಂಡ್ರಲ್ಲ, ಈಗ 5 ಕಿಲೋಮೀಟ್ರ್ ಹೋಗಿ ಬರುವ ಚಪ್ಪಲಿ ಎಷ್ಟು ಸೌದು ಹೋಯ್ತು. ಇವನಂದ, ಗಂಡಸ್ರಿ ನೀನು ನಮ್ಗೆ ಹೇಳೋದು ಬೇಡ, ನಾನು ಚಪ್ಪಲಿ ಕಾಲಿಗೆ ಹಾಕಿದ್ದೇನೋ ಕಂಕುಳಲ್ಲಿ ಇಟ್ಕೊಂಡು ಬಂದೆ ನೋಡು ಅಂದ ಏಕ ಪ್ರಕಾರ. ಎಂಥ ದಂಪತಿಗಳು ಸುಖಪಟ್ಟಾರ ನೋಡಿ. ಪ್ರೇರಕಳಾಗಬೇಕು ಪತ್ನಿ, ಇಲ್ಲ ಪತಿ ಪ್ರೇರಕಳಾಗಬೇಕು. ಪತ್ನಿ ಪ್ರೇರಕಳಾದಳು ಅಂತ ಆ ಸಂಪತ್ತು ಸಾಧನವಾಯಿತು ಪರಮಾತ್ಮನ ಪಡೆಯಲಿಕ್ಕೆ. ದೀನ ದುಃಖಿಗಳ ದಾನಕ್ಕೆ ಉಪಯೋಗ ಮಾಡಿದವ. ಸಂಪತ್ತು ಬರೋದು ದೊಡ್ಡ ವಿಚಾರ ಅಲ್ಲ, ವಿನಿಮಯ ಮಾಡತಕ್ಕಂಥ ಬಹುಕ್ಲಿಷ್ಟ. ನಿಜವೇ ನೋಡಿ, ಎಷ್ಟೋ ಜನ ಬೆರಳಿಗೆ ಒಂದು ಸಣ್ಣ ಕೆಂಪು ಕಲ್ಲಿದ್ರೆ ಸಾಕು, ಅವನ ಕಣ್ಣು ಕೆಂಪಾಗುತ್ತೆ, ಯಾರ ಹತ್ರ ಮಾತಾಡೋದಿಲ್ಲ. ಒಡವೆ ಇರಬೇಕು ಅಂತಿಲ್ಲ, ಎಷ್ಟೋ ಜನ ಹೊಸ ಕೋಟ್ ಹೊಲಿಸ್ಕೊಂಡ್ರೆ ಸಾಕು, 15 ದಿವಸ ಯಾರ ಹತ್ರ ಮಾತಾಡೋದಿಲ್ಲವ. ಆ ಕೋಟ್ ಹಾಕೊಂಡು ಬರುವಾಗ ಜನ ಎಲ್ಲ ನನ್ನನ್ನೇ ನೋಡ್ತಾರೆ ಅಂತ ಕಾಣಿಸ್ತದೆ ಅವನಿಗೆ. ಅವನು ಯಾರು ನೋಡೋದಿಲ್ಲ, ನೋಡೋದು ಯಾರಾದ್ರೂ ಟೈಲರ್ಸು, ಇದು ಹೊಲ್ದದ್ದು ಸರಿಯಾಗಲಿಲ್ಲ ಅಂತ ನೋಡ್ತಾರೆ, ಇನ್ಯಾರು ನೋಡ್ತಾರೆ? ಬಟ್ಟೆ ಹಾಕೊಂಡ್ರೆ ಅಹಂಕಾರ, ಒಡವೆ ಹಾಕೊಂಡ್ರೆ ಅಹಂಕಾರ, ಇದರಿಂದಾಗಿ ಎಲ್ಲ ಸದ್ಗುಣಕ್ಕೆ ಮುಚ್ಚಿ ಹೋಗ್ಬಿಡ್ತಾವೆ. ಹೆಂಡತಿಯ ಪ್ರೇರಣೆಯಿಂದ ಸಾಧನ ಸಂಪತ್ತಾಯಿತು, ಆದದ್ದೆಲ್ಲ ಒಳಿತೇ ಆಯಿತು. ದಂಡಿಗೆ ಬೆತ್ತವ ಹಿಡಿಯುವುದಕ್ಕೆ ಮಂಡೆಯ ಮಾಚಿ ನಾಚುತ್ತಲಿದ್ದೆ, ಹೆಂಡತಿ ಸಂತತಿ ಸಾವಿರವಾಗಲಿ ದಂಡಿಗೆ ಬೆತ್ತ ಹಿಡಿಸಿದಳೆ, ಆದದ್ದೆಲ್ಲ ಒಳಿತು ಆಯಿತು. ಆ ಪತ್ನಿ ಎಂಥ ತ್ಯಾಗಮಯಿ. ನಿಮ್ಮ ಜೀವನದ ಉದ್ದೇಶ ಭಗವಂತನ ಪಡೆಯಲಿಕ್ಕೆ, ಈ ಲೌಕಿಕ ಭೌತಿಕ ದ್ರವ್ಯವಲ್ಲ ಅಂತ. ಇದು ಆದರ್ಶ. ಬಹಳಷ್ಟು ಹೆಣ್ಣು ಮಕ್ಕಳು ಅಂದರೆ ಒಡವೆ ಮತ್ತೊಂದು ಮಗಂದು ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸ್ತಾರೆ ಅಂತ ನಮ್ಮಲ್ಲಿ ಹೇಳ್ತಾರೆ. ಅದಕ್ಕೆ ಹಿರಿಯರ ದೃಷ್ಟಾಂತ ಕೊಡ್ತಾರೆ. ಮದುವೆಯಾದ 25ನೇ ವರ್ಷಕ್ಕೆ ಆ ಜ್ಞಾಪಕಕ್ಕಾಗಿ ಹೆಂಡತಿಯ ಮೂಗಿಗೆ ಒಂದು ವಜ್ರದ ಬೊಟ್ಟು ಮಾಡಿ ಹಾಕಿಸಿದ ಗಂಡ. ಅವನೇ ಹಾಕಿಸಿದ್ನೋ ಇವಳು ಜಗಳ ಮಾಡಿ ಪಡೆದಳು, ಆ ಮಾತು ಬೇರೆ. 5 ಲಕ್ಷ ರೂಪಾಯಿ.
ಅದನ್ನು ಮೂಗಿಗೆ ಹಾಕ್ಕೊಂಡಿವಳು ಒಂದು ಕ್ಷಣ ಮನೆಯಲ್ಲಿರೋದಿಲ್ಲ, ಬೀದಿ ಬೀದಿ ತಿರುಗಾಡೋದು ಏಕಪ್ರಕಾರ. ಯಾರಾದರೂ ನೋಡಬೇಕು, ಎಲ್ಲಿಂದ ಮಾಡಿಸಿದ್ರಿ, ಎಷ್ಟು ಬೆಲೆ ಅಂತ ಕೇಳಬೇಕು, ಹೇಳಬೇಕು ಅಂತ ಇವಳಿಗೆ ಆಸೆ. ಇವಳು ಮೂಗುಬಟ್ಟಿ ಯಾರು ನೋಡ್ತಾರೆ? ಅವರವ್ರ ತಾಪತ್ರ ಅವರವ್ರಿಗೆ ಯಾರು ನೋಡ್ತಾರೆ ಏಕಪ್ರಕಾರ. ಇವಳಿಗೆ ಕಣ್ತು ಒಬ್ಬರು ಕೇಳೋದಿಲ್ವಲ್ಲ, ಇನ್ನು ನಾನೇ ಹೇಳೋದು ಅಂತ ಒಂದು ನದಿ ತೀರಕ್ಕೆ ಬರ್ತಾಳೆ. ಅಲ್ಲೊಬ್ಬ ಸನ್ಯಾಸಿಗಳು ಸ್ನಾನ ಮಾಡಿ ಬಂದು ಜಪಕ್ಕೆ ಕೂತಿದ್ದಾರೆ. ಇವಳು ಹಾಗೆ ಆ ಮೂಗುಬಟ್ಟು ಹೊಳೆಯುತ್ತದೆ ವಜ್ರದ್ದು, ಹೀಗೆ ಬಗ್ಗಿ ನಮಸ್ಕಾರ ಮಾಡಿದ್ಲು. ಎರಡನೇ ಸಲ ನಮಸ್ಕಾರ ಮಾಡಿದ್ಲು, ಮೂರನೇ ಸಲ ನಮಸ್ಕಾರ ಮಾಡಿದ್ಲು. ಆ ಸ್ವಾಮಿಗಳು ಜಪಕ್ಕೆ ಕೂತಿದ್ರು. ಇವಳನ್ನು ಏನು ಇವರಿಗೆ ಕಣ್ಣು ಕಾಣಿಸೋದಿಲ್ವೇ, ನನ್ನ ಹತ್ತು ಕಾಣಿಸೋದಿಲ್ಲ ಇವಳಿಗೆ ವಜ್ರದ್ದು, ಕೇಳಲೇ ಇಲ್ವಲ್ಲ, ಜನ ಕೇಳ್ತಾರಂತ ಕಾಯೋದಲ್ಲ, ಇನ್ನು ನಾನೇ ಹೇಳೋದು ಅಂತ ನಿರ್ಣಯ ಮಾಡಿ, ಸ್ವಾಮಿಗಳೇ ನೋಡಿದ್ರಾ? ಏನ್ ತಾಯಿ ನೋಡಿಲ್ವೇ ನಾನು ನಮಸ್ಕಾರ ಮಾಡುವಾಗ? ನನ್ನ ಮೂಗು ಬಟ್ಟು ನೋಡಿ ಸ್ವಾಮಿಗಳೇ, ಈ ಊರಲ್ಲಿ ಯಾರಿಗೂ ಇಲ್ಲ, 5 ಲಕ್ಷ ರೂಪಾಯಿ ಯಜಮಾನಾಗ ಮಾಡಿಸಿ ಹಾಕಿದ್ದು, ನಮ್ಮ ಯಜಮಾನರು ಬಹಳ ಒಳ್ಳೆಯವರು. ಸ್ವಾಮಿಗಳು ನಸುನಕ್ಕಂದ್ರು, ತಾಯೇ ಸಹಜ, ನಿನ್ನ ಗಂಡನ್ನು ಹೊಗಳಿದ್ದು ನಾನು ಮೆಚ್ಚುತ್ತೇನೆ, ಆದರೆ ಆ ವಜ್ರದ ಮಟ್ಟು ಹೊಗಳ್ತಾ ಇದ್ದಿ, ಗಂಡನ ಹೊಗಳ್ತಾ ಇದ್ದಿ, ಆ ಮೂಗು ಬಟ್ಟನ್ನು ಹೊಗಳ್ತಿ ನೀನು, ಮೂಗು ಕೊಟ್ಟು ದೇವರನ್ನೇ ಮರೆತು ಬಿಟ್ಟಿಯಲ್ಲ ತಾಯಿ. ಆ ಮೂಗೇ ಇಲ್ದೆ ನೀ ಎಲ್ಲಿ ಹಾಕ್ತಿ, ಎಲ್ಲಿ ಮಾಡ್ತಿ, ಏನು ಮಾಡ್ತಾ ಆಲೋಚನೆ ಮಾಡು. ಸಂಪತ್ತು ಬಂದಾಗ ಭಗವದ್ ವಿಸ್ಮೃತಿಯಾಗುವ ಸಹಜ ಮನುಷ್ಯನಲ್ಲಿ. ಆದರೆ ಆ ತಾಯಿ ಪತ್ನಿ ಸರಸ್ವತಿ ದೇವಿ ಎಂಥ ತ್ಯಾಗಮಯ ಯಾಕೆ ಪತ್ನಿಯನ್ನು ಹೊಗಳ್ತಾ ಇದ್ದಾರೆ ಅವರು. ಆ ಪತ್ನಿ ಕುಲ ಸಾವಿರವಾಗಲಿ, ಮನೆ ಮನೆಯ ಹೀಗೆ ಪತಿಗೆ ಪ್ರೇರಣೆ ಕೊಡ್ತಕ್ಕಂಥ ತ್ಯಾಗಮಯಿ ಸತಿಯರು ಹೆಚ್ಚಲಿ ಅಂತಾರೆ. ಆ ಪತ್ನಿ ಕುಲ ಸಾವಿರವಾಗಲಿ ಗೋಪಾಳ ಬುಟ್ಟಿಯ ಹಿಡಿಸಿದಳಯ್ಯ, ಆದದ್ದೆಲ್ಲ ಒಳಿತೇ ಆಯಿತು. ಶ್ರೀಧರನ್ನ ಸೇವೆಗೆ ಸಾಧನ ಸಂಪತ್ತಾಯಿತು. ನನ್ನ ದ್ರವ್ಯವನ್ನು ಸದುಪಯೋಗ ಮಾಡಲಿಕ್ಕೊಂದು ಅವಕಾಶ ಪತ್ನಿಯಿಂದ ದೊರಕಿತು ಅಂದಾಗ ಪುರಂದರದಾಸರ ತ್ಯಾಗಮಯವಾದ ಜೀವನ, ಕಾಲಿಗೆ ಗೆಜ್ಜೆ ಕೊಟ್ಟುಕೊಂಡು ತಾಳ ತಪ್ಪದ ಹೆಜ್ಜೆ ಇಟ್ಟು ಲಜ್ಜೆ ಬಿಟ್ಟು ಪರಮಾತ್ಮನ ಕೊಂಡಾಡ್ತಾ ದಾರಿಲಿ ಬರ್ತಾ ಇದ್ದಾರೆ. ಕಾಲಿಗೆ ಗೆಜ್ಜೆ ಕಟ್ಟಿ ನೀಲವರ್ಣನ ಗುಣ, ಕಾಲಿಗೆ ಗೆಜ್ಜೆ ಕಟ್ಟಿ ನೀಲವರ್ಣನ ಗುಣ, ಆಲಾಪಿಸುತ್ತ ಬಲು ಓಲಗ ಮಾಡುವಂತ ಮಧುಕರ ವ್ರತಿ ಎನ್ನದೋ ಅದು ಚನ್ನದೋ, ಮಧುಕರ ವ್ರತಿ ಎನ್ನದೋ.
ರಂಗನಾಥನ ಗುಣ ಹಿಂಗದೆ ಪಾಡುತ್ತ ಕಂಗಾರ ನೋಡುತ್ತ ಶೃಂಗಾರ ನೋಡುತ್ತ ಕಂಗಳ ಶೂವಿನಿಂದ ಮಧುಕರ ವೃತ್ತಿ ಎನ್ನದೋ ಎನ್ನದೋ ಎನ್ನದೋ. ಕಾಲಿಗೆ ಗೆಜ್ಜೆ ಕೊಟ್ಟಿ ನರ್ತಿಸಿ ಮನೆ ಮನೆಯ ಮುಂದೆ ಬರ್ತಾ ಇದ್ದಾರೆ. ಏಕ ಪ್ರಕಾರ ಯಾರಿಂದ ಯಾವ ಅಪೇಕ್ಷೆ ಅಂತಕ್ಕಂಥದ್ದಿಲ್ಲ. ದಾಸರು ಸಮಾಜಮುಖಿಗಳು. ವಿಜಯನಗರದ ಕೃಷ್ಣದೇವರಾಜ, ನಿಮ್ಮಂಥ ಜ್ಞಾನಿಗಳು ಹೀಗೆ ತಿರುಪಿ ಎತ್ತುವಂತೆ ತಿರುಗಾಡಬಾರದು, ಬೇಕಾದ್ದು ಕೇಳಿ ಕೊಡ್ತೇನೆ ಅಂತ. ನಿತ್ಯ ಸಂಪತ್ತಿನ ಪೂಜೆ ಮಾಡ್ತಾ ಇದ್ದವರು ಈಗ ನಾರಾಯಣನ ಚಿಂತನೆಯಲ್ಲಿ ತೊಡಗಿದಾಗ ಯಾವ ಲಕ್ಷ್ಮಿ ನಾರಾಯಣನ ಉಪಾಸನಲ್ಲಿ ತೊಡಗುತ್ತಾಳೆ ಅಂಥ ನಾರಾಯಣನ ಉಪಾಸನಲ್ಲಿ ನಾನು ಇರುವಾಗ ನಿನ್ನ ಸಂಪತ್ತು ನನಗೆ ಬೇಕಾದ್ಯಾಕಪ್ಪ? ಮಹಾರಾಜರಂದರು, ನೀವು ಬಡವರಂತೆ ತಿರುಗಾಡಬಾರದು ಅಂತ. ಪುರಂದರದಾಸರಂದರು, ನಾನು ಬಡವ ಅಂತ ನಿಂಗೆ ಯಾರು ಹೇಳಿದ್ದು? ಅಲ್ಲ, ಹರಕು ಬಟ್ಟೆ, ಆ ಮುರುಕು ಮುಂಡಾಸದೆಲ್ಲ ಕಂಡ್ರೆ ಬಡವರಂತ ಗೊತ್ತಾಗ್ತದೆ. ದಾಸರಂದರು, ರಾಜ, ಯಾವಾಗಲೂ ಶ್ರೀಮಂತರು ಬಡವರು ಹಂಗಿರ್ತಾರೆ. ಯಾಕೆಂದರೆ ನಾಳೆ ಶ್ರೀಮಂತಿಗೆ ಹೋದರೆ ಬಡತನ ಅನುಭವಿಸ್ಬೇಕಾಗ್ತದೆ. ಅದಕ್ಕೆ ಈಗಲೇ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಂಡು ಬಿಡೋಣ ಅಂತ ಶ್ರೀಮಂತರು ಬಡವರು ಹಾಗಿರ್ತಾರೆ, ನೀನು ನನ್ನ ಬಡವ ಅಂತೀಯಲ್ಲ. ಶ್ರೀನಿಧೆ ಹರಿಯನಗೆ ನೀನಿರುವ ತನಕ ನಾನ್ಯಾಕೆ ಬಡವನೇ, ನಾನ್ಯಾಕೆ ಬಡವನು, ನಾನೇಕೆ ಪರದೇಶಿ, ಶ್ರೀನಿಧೆ ಹರಿಯನಗೆ ನೀನಿರುವ ತನಕ ನಾನೇಕೆ ಬಡವನೇ. ಹುಟ್ಟಿಸಿದ ತಾಯಿ ತಂದೆ ಇಷ್ಟ ಮಿತ್ರನು ನೀನೆ, ಅಷ್ಟಭಾಗ್ಯವು ಬಂಧು ಬಳಗ ನೀನೆ. ಪೆಟ್ಟಿಗೆಯೊಳಗಣ ಅಷ್ಟಾಭರಣ ನೀನೆ, ಶ್ರೇಷ್ಠ ಮೂರುತಿ ಹರೇ ನೀನಿರುವ ತನಕ ನಾನೇಕೆ ಬಡವನಯ್ಯ.
ರಾಜ, ಬಡವರೆಂದು ದರಿದ್ರರೆನಬಹುದೇ ಹರಿದಾಸರ, ಶ್ರೀಮಂತರೆನಬಹುದೇ ಹರಿ ವಿರೋಧಿಗಳ. ಹರಿದಾಸರ ಮೇಲಿದ್ದ ಕರುಣೆ ಶ್ರೀದೇವಿಯ ಮೇಲಿಲ್ಲವೋ ಪುರಂದರ ವಿಠಲಗೆ. ಭಗವಂತ ಲಕ್ಷ್ಮೀಪತಿ ಒಲಿದಿದ್ದ ನಮಗೆ, ನನಗಂಥ ಅಪೇಕ್ಷೆ ಏನಿಲ್ಲ ಮಹಾರಾಜ, ನಾವು ತೃಪ್ತರಿದ್ದೇವೆ, ಶ್ರೀಮಂತರಿದ್ದೇವೆ. ರಾಜ ನಸುನು ಕೇಳಿದ, ಹಾಗಾದ್ರೆ ಆ ಶ್ರೀಮಂತ ಎಲ್ಲಿ ಅಡಗಿಸಿದ್ದೀರಿ, ಎಲ್ಲಿದೆ ನಿಮ್ಮ ಸಂಪಾದನೆ ಕಾಣೋದಿಲ್ವಲ್ಲ? ಧನವ ಗಳಿಸಬೇಕು ಇಂಥಾದ ನರ ಜನರಿಗೆ ಕಾಣಿಸದಂಥಾದ. ನಮ್ಮ ಸಂಪತ್ತು ಯಾರಿಗೆ ಕಾಣಿಸೋದಿಲ್ಲ. ಧನವ ಗಳಿಸಬೇಕು ಇಂಥಾದ ನರ ಜನರಿಗೆ ಕಾಣಿಸದಂಥ, ಕೊಟ್ಟರೆ ತೀರದಂಥಾದ, ಕೊಟ್ಟರೆ ತೀರದಂಥಾದ, ತನ್ನ ಬಿಟ್ಟು ಹೊರಗೆ ಹೋಗದಂಥಾದ, ಕಟ್ಟಿಟ್ಟ ಗಂಟನು ಬಯಲೊಳಗಿಟ್ಟರೆ ಮುಟ್ಟಲು ಬಾರದಂಥಾದ ಶ್ರೀಧನವ ಗಳಿಸಬೇಕು ಇಂಥಾದ ನರ ಜನರಿಗೆ ಕಾಣಿಸದಂಥ. ಕೊಟ್ಟರೆ ತೀರದಂಥಾದ, ತನ್ನ ಬಿಟ್ಟು ಹೊರಗೆ ಹೋಗದಂಥ, ಕಟ್ಟಿಟ್ಟ ಗಂಟನು ಬಯಲೊಳಗಿಟ್ಟರೆ ಮುಟ್ಟಲು ಬಾರದಂಥ ತಾಯಿ ಧನವ ಗಳಿಸಬೇಕು ಇಂಥದ್ದ. ಅಂತರಂಗದ ಈ ಶಾಶ್ವತವಾದ ಸುಖದ ಧನ ಹೊರಗೆ ಯಾರಿಗೆ ಕಾಣಿಸೋದಿಲ್ಲ ಮಹಾರಾಜ, ನಮಗದರ ಅಪೇಕ್ಷೆ ಇಲ್ಲ ಅಂದರು. ರಾಜ ಹೇಳ್ತಾನೆ, ದಾಸವರೆಣ್ಯರೇ, ನೀವು ಬೀದಿ ಬಿಕಾರಿಗಳಂತೆ ತಿರುಗಾಡಬಾರದು, ಅಪಾರ ಸಂಪತ್ತು ನಾನು ನಿಮ್ಗೆ ಬೇಕಾದ್ದು ಕೊಡ್ತೇನೆ, ಯಾರಿಗೆ ಬೇಕೋ ಅವ್ರಿಗೆ ಕೊಡು, ವಿಚಾರ ಮಾಡು. ನಿಮ್ಮ ಭಾಗ್ಯ ದೊಡ್ಡದೋ ನಮ್ಮ ಭಾಗ್ಯ ದೊಡ್ಡದೋ, ನಿಮ್ಮ ಭಾಗ್ಯ ದೊಡ್ಡದೋ ನಮ್ಮ ಭಾಗ್ಯ ದೊಡ್ಡದೋ, ಸಮ್ಮತಿಂದ ನಾವು ನೀವು ಸಾಟಿ ಮಾಡಿ ನೋಡುವ ಬನ್ನಿ, ಸಮ್ಮತಿಂದ ನಾವು ನೀವು ಸಾಟಿ ಮಾಡಿ ನೋಡುವ ಬನ್ನಿ. ನಿಮ್ಮ ಭಾಗ್ಯ ಲಕ್ಷ್ಮೀ ದೇವಿ, ನಿಮ್ಮ ಭಾಗ್ಯ ಲಕ್ಷ್ಮೀ ದೇವಿ, ನಮ್ಮ ಭಾಗ್ಯ ನಾರಾಯಣ, ನಿಮ್ಮ ಭಾಗ್ಯ ಲಕ್ಷ್ಮೀ ದೇವಿ, ನಮ್ಮ ಭಾಗ್ಯ ನಾರಾಯಣ, ನಮ್ಮ ನಿಮ್ಮ ಭಾಗ್ಯದೊಡೆಯ ಪುರಂದರ ವಿಠಲ, ನಮ್ಮ ನಿಮ್ಮ ಭಾಗ್ಯದ ಒಡೆಯ ಪುರಂದರ ವಿಠಲ, ನಿಮ್ಮ ಭಾಗ್ಯ ದೊಡ್ಡದೋ ನಮ್ಮ ಭಾಗ್ಯ ದೊಡ್ಡದೋ. ಸಮ್ಮತಿಯಿಂದ ನಾವು ನೀವು ಸಾಟಿ ಮಾಡಿ ನೋಡುವ ಬನ್ನಿ, ನಮ್ಮ ಭಾಗ್ಯ ದೊಡ್ಡದೋ. ರಾಜ, ಲಕ್ಷ್ಮೀದೇವಿ ಸಂಪತ್ತು ರೂಪವಾಗಿ ಬರೋದು ಯಾಕೆಂದ್ರೆ ಎಲ್ಲ ದುಃಖಿ ಜೀವಿಗಳಿಗೆ ವಿನಿಯೋಗ ಮಾಡಬೇಕು ಎಂಬ ಉದ್ದೇಶದಿಂದ. ಜ್ಞಾನಿಗಳ ಜೀವನ ಅಂಥದ್ದು. ಲಕ್ಷ್ಮೀ ದ್ವಾರ ಪರಮಾತ್ಮನ ಉಪಾಸನೆ ಮಾಡ್ತಾರೆ ಹೊರತು ಲಕ್ಷ್ಮೀ ಅಂತ ಭೋಗಕ್ಕಾಗಿ ಇಟ್ಕೊಳ್ತಕ್ಕಂಥವ್ರಲ್ಲ. ಆ ಲಕ್ಷ್ಮೀ ದ್ವಾರ ಪರಮಾತ್ಮನ ಉಪಾಸನೆ ಮಾಡಬೇಕು. ನಮ್ಮಲ್ಲೊಂದು ಪುರಾಣದ ಕಥೆ ಭಕ್ತವಿದ್ಯೆಯಲ್ಲಿ ಬಹಳ ಸುಂದರವಾಗಿ ಬಂದಿದೆ. ಲಕ್ಷ್ಮೀನಾರಾಯಣರು ವೈಕುಂಠದಲ್ಲಿ ವಿನೋದವಾಡ್ತಾ ಇದ್ರಂತೆ. ಲಕ್ಷ್ಮೀದೇವಿ ಹೇಳಿದ್ರು, ನಾರಾಯಣ, ಭೂಲೋಕದಲ್ಲಿ ನಿನ್ನ ಭಕ್ತರು ಬಹಳ ಕಡಿಮೆ, ನನ್ನ ಸಂಪತ್ತಿಗಾಗಿ ನನ್ನ ಉಪಾಸನೆ ಮಾಡೋರು ಬಹಳ ಹೆಚ್ಚು, ನಾರಾಯಣನ ಭಕ್ತರು ಬಹಳ ಕಡಿಮೆ. ನಾರಾಯಣ ಹೇಳಿದ್ರಂತ ಸಂಖ್ಯೆಯಲ್ಲಿ ಕಡಿಮೆ ಇರಬಹುದು, ಯೋಗ್ಯತೆಯಲ್ಲಿ ದೊಡ್ಡವರು ಇರ್ತಾರೆ, ಒಬ್ಬರಿಬ್ಬರು ಕೇವಲ ನನ್ನ ಭಕ್ತರೂ ಇದ್ದಾರೆ. ಲಕ್ಷ್ಮಿ ಅಂದ್ಲು, ನಿನ್ನ ಭಕ್ತಿ ಮಾಡೋದು ಯಾಕೆಂದ್ರೆ ಅವರು ಲಕ್ಷ್ಮಿ ಆದ್ರೆ ನನ್ನ ಪ್ರಾಪ್ತಿಗಾಗಿ ಅಷ್ಟೇ, ನಿನ್ನ ಮೇಲೆ ಪ್ರೀತಿಯಿಂದಿಲ್ಲ. ಇಲ್ಲ ಇಲ್ಲ, ರಾಮಾನಂದರು ಅಂತ ಮಹಾತ್ಮರು ಇದ್ದಾರೆ, ಕಾಶಿಯಲ್ಲಿ ನೋಡು, ಪರೀಕ್ಷೆ ಮಾಡು. ಲಕ್ಷ್ಮೀ ದೇವಿ ಅಲ್ಲಿಗೆ ಬರ್ತಾಳೆ. ರಾಮಾನಂದರು ಭಗವನ್ನಾಮಸ್ಮರಣೆ ಹೇಳ್ತಾ ಗಂಗಾಲಯ ಸ್ನಾನಕ್ಕಿಳಿದು ಬರ್ತಾ ಇದ್ರು. ನೋಡಿದ್ರೆ ವಿರಕ್ತನಂತಿದ್ದಾರೆ, ಪರೀಕ್ಷೆ ಮಾಡಬೇಕು. ಲಕ್ಷ್ಮೀ ದೇವಿಯರು ನಿಮಿಷ ಮಾತ್ರದಲ್ಲಿ ಸುಂದರವಾದಂಥ ಸ್ವರ್ಣ ಪುಷ್ಪಗಳ ಅರಳಿದಂತಹ ಒಂದು ಉಪವನವನ್ನು, ಉದ್ಯಾನವನ್ನು ಸೃಷ್ಟಿಸಿಬಿಟ್ರು. ಸ್ನಾನಕ್ಕೆ ಕೆಳಗೆ ಹೋಗುವ ಏನೂ ಇರಲಿಲ್ಲ. ಮೇಲಕ್ಕೆ ಬರುವಾಗ ಬಂಗಾರದ ಕಮಲಗಳು ಅರಳಿದಂತೆ ಕಂಡಿತು. ಪರಮಾತ್ಮನ ಪದ ಕಮಲದ ಸ್ಮರಣೆ ಉಂಟಾಯಿತು. ಮೆಲ್ಲ ತೋಟದೊಳಗೆ ನುಗ್ಗಿ ಆ ಹೂವನ್ನು ಕೀಳುವಾಗ ಲಕ್ಷ್ಮೀದೇವನೇ ಕಳ್ಳ, ಸಾಧು ಸಂತರ ವೇಷ ಕಂಡು ಕಂಡರೆ ಯಾವ ತೋಟದಲ್ಲಿ ನುಗ್ಗುತ್ತಾ ಇದ್ದಿ. ರಾಮಾನಂದರು ನಾರಾಯಣ ನಾರಾಯಣ ಹೂವನ್ನಲ್ಲಿಟ್ಟು ಓಡೋಗ್ಬಿಟ್ರು. ಲಕ್ಷ್ಮಿಯನ್ನು ನೀವು ಓಡಿ ಹೋದರೆ ನೀನು ಕದ್ದು ಹೂವಿದೆಲ್ಲ ಸಾಕ್ಷಿ ಇಲ್ಲಿ ಎಂಬುದಾಗಿ ಆ ಹೂವನ್ನು ಎತ್ತುಕೊಂಡು ತಾನೇ ಸೃಷ್ಟಿ ಮಾಡಿದ್ದು. ಅಲ್ಲೆಲ್ಲಿ ಬಿಸಾಡೋದಕ್ಕೆ ತಗೊಂಡು ವೈಕುಂಠಕ್ಕೆ ಬಂದು ಅದನ್ನು ಅಲ್ಲಿ ಇಡದೆ ನಾರಾಯಣನ ಪಾದದಲ್ಲಿಟ್ಟು, ನೋಡು ನಿನ್ನ ಪಾದ ಸಾಕ್ಷಿಯಾಗಿ ನಿನ್ನ ಭಕ್ತ ಕದ್ದುಕೊಂಡು ಹೋಯಿತು. ನಾರಾಯಣನಿಂದ ಕದ್ದುಕೊಂಡದ್ದು ಅಲ್ಲವೇ ಅಲ್ಲ, ಇದು ನಿನ್ನದು ಅಂತ ಅವನಿಗೆ ಗೊತ್ತಾದ ಕ್ಷಣ ನಿನ್ನ ದ್ವಾರ ನನಗೆ ಕಳಿಸ್ಕೊಟ್ಟ ಅಷ್ಟೇ. ಅದಂತ ನನ್ನ ಪಾದದಲ್ಲಿ ಇಟ್ಟಿದ್ದೆ. ಆದ್ದರಿಂದ ಲಕ್ಷ್ಮಿಯ ಸಂಪತ್ತು ನಾರಾಯಣನ ಅರ್ಪಣೆ ನಿನ್ನ ಮೂಲಕ ಮಾಡ್ತಾನೆ. ಆ ಲಕ್ಷ್ಮೀದೇವಿಯ ಕರುಣೆಯಾದರೆ ಅದಕ್ಕೆ ಲಕ್ಷ್ಮೀನಾರಾಯಣ ಹೃದಯದಲ್ಲಿ ಸಂಪತ್ತು ಕೇಳಲಿಲ್ಲ ಲಕ್ಷ್ಮಿ ಹತ್ರ. ಶ್ರೀಶಾಂಗ್ರಿ ಭಕ್ತಿಂ ಹರಿದಾಸದಾಸ್ಯಂ ಪ್ರಪನ್ನ ಮಂತ್ರಾರ್ಥ ದೃಢೈಕನಿಷ್ಠಾಂ ಗುರೋಃ ಸ್ಮೃತಿಂ ನಿರ್ಮಲ ಬೋಧ ಬುದ್ಧಿಂ ಪ್ರದೇಹಿ ಮಾತಃ ಪರಮಂ ಪದಂ ಶ್ರೀ. ಅವಳಲ್ಲಿ ಕೇಳುವಾಗ ತಾಯೇ ಶ್ರೀಶಾಂಗ್ರಿ ಭಕ್ತಿಂ, ಎಂಥ ಪ್ರಾರ್ಥನೆ ನೋಡಿ.
ನಿನ್ನ ಪ್ರೀತಿಯ ವಸ್ತು ನನಗೆ ಕೊಡುವಂತ. ಇದು ಬಹಳ ದೊಡ್ಡ ಪ್ರಾರ್ಥನೆ ಇದು. ನಾವು ನಮ್ಮ ಪ್ರೀತಿಯ ವಸ್ತು ಯಾರಿಗೂ ಕೊಡೋದಿಲ್ಲ. ನಮಗೆ ಬ್ಯಾಡದಿದ್ದ ವಸ್ತುವನ್ನೇ ಕರೆದು ಕರೆದು ತಗೊಂಡು ಹೋಗೋ, ನಿನಗೋಸ್ಕರ ಇಟ್ಟಿದ್ದೇನೆ ತಗೊಂಡು ಹೋಗು ತಗೊಂಡು ಹೋಗು ಅಂತ. ನಮ್ಮ ಪ್ರೀತಿಯ ವಸ್ತು ನಮಗೆ ಅಗತ್ಯ ಉಳ್ಳದು ನಾವು ಯಾರಿಗೂ ಕೊಡೋದಿಲ್ಲ. ಆದರೆ ಒಂದು ಕೊಡ್ತೇವೆ, ನಮಗೆ ಅಗತ್ಯ ಉಳ್ಳದ ವಸ್ತುವನ್ನು ಇನ್ನೊಬ್ರಿಗೆ ಕೊಡ್ತೇವೆ. ಅದು ಯಾವುದು ಅಂದರೆ ಉಪದೇಶ. ಅಗತ್ಯ ಇರೋದು ಇವನಿಗೆ, ಇವ ಊರಿಗೆಲ್ಲ ಹೇಳೋ ಏಕಪ್ರಕಾರ. ಲಕ್ಷ್ಮೀದೇವಿ ನಿನ್ನ ಪ್ರೀತಿ ನನಗೆ ಕೊಡು. ಶ್ರೀಶಾಂಗ್ರಿ ಭಕ್ತಿಂ ಹರಿದಾಸ ದಾಸ್ಯಂ ಪ್ರಪನ್ನ ಮಂತ್ರಾರ್ಥ ದೃಢೈಕ ನಿಷ್ಠಾಂ ಗುರೋ ಸ್ಮೃತಿಂ ನಿರ್ಮಲ ಬೋಧ ಬುದ್ಧಿಂ ಪ್ರದೇಹಿ ಮಾತಃ ಪರಮಂ ಪದಂ ಶ್ರೀ. ಮೋಕ್ಷವನ್ನು ಕರುಣಿಸ್ತಾ ಲಕ್ಷ್ಮೀ ಭಗವದ್ ಅನುಗ್ರಹದಿಂದ ಅವಳು ಅದು ಬೀಳಬೇಕಾದ್ದು. ಅದಕ್ಕಾಗಿ ದಾಸರಂದರು ರಾಜನಿಗೆ, ನನ್ನಲ್ಲೇನು ಕೊರತೆ ಇಲ್ಲ ರಾಜ, ನನಗೇನು ಅಪೇಕ್ಷೆ ಇಲ್ಲ, ಪರಮಾತ್ಮ ನಾನು ಸರ್ವರೀತಿ ಕಾಪಾಡಿದ್ದಾನೆ ಎಂಬುದಾಗಿ ಗೆಜ್ಜೆ ಕಟ್ಟಿಕೊಂಡು ಹರಿನಾಮ ಹೇಳ್ತಾ ಬೀದಿಲಿ ಬರ್ತಾ ಇದ್ದಾರೆ. ಅಸಂಖ್ಯಾತ ಜನ ಸೇರಿದ್ದಾರೆ. ದಾಸರು ಉಪದೇಶ ಮಾಡ್ತಾ ಮಾಡ್ತಾ ಮುಂದಕ್ಕೆ ಬರ್ತಾರೆ. ಯಾರೋ ಕೇಳಿದ್ ನೋಡಿದವರು ಅಂದರು, ಓಹೋ, ಜೀವನೋಪಾಯಕ್ಕಾಗಿ ಯಾರ್ಯಾರು ಹೆಚ್ಚು ಕೊಡ್ತಾರೋ ಅವ್ರ ಮುಂದೆಲ್ಲ ಕಥೆ ಹೇಳಿ ಕುಣಿತಾನೆ, ಯಾರು ಕೊಡದ್ರು ಸುಮ್ಮನೆ ಹೋಗ್ತಾರಂದ್ರು. ದಾಸರಂದ್ರು, ಕೊಟ್ಟವರು ಸರಿಯೇ, ಯಾಕಪ್ಪ ಜಗಳ ಮಾಡ್ತಿ, ಕೊಡದೆ ಬಿಟ್ಟವರು ಸರಿಯೇ, ಕೊಟ್ಟವರು ಸರಿಯೇ, ಕೊಡದೆ ಬಿಟ್ಟವರು ಸರಿಯೇ, ಕೊಟ್ಟವರು ಸರಿಯೇ, ಕೊಡದೆ ಬಿಟ್ಟವರು ಸರಿಯೇ, ಕೊಡಬೇಡ ಎನ್ನ ಕುನ್ನಿಗೆ ಕಾಸನು, ಇಡಬ್ಯಾಡ ಎನ್ನ ಶ್ವಾನಕ್ಕೆ ತಳಿಗೆಯನು, ಆನೆಯ ಮೇಲೆ ಪೋಪಯನಗೆ ಶ್ವಾನದ ಭಯವೇ. ಕೊಟ್ಟವರು ಸರಿಯೇ, ಕೊಡದೆ ಬಿಟ್ಟವರು ಸರಿಯೇ, ಬಿಟ್ಟವರು ಸರಿಯೇ, ಬಿಡದೆ ಬಿಟ್ಟ. ಆ ಕಾಲದ ಸಮಾಜ ಹಾಗಿತ್ತು ಅಂತ ದಾಸರ ಈ ಸುಳಾದಿಯಲ್ಲಿ ಗೊತ್ತಾಗ್ತದೆ ಉಗಾಭೋಗದಿಂದ. ಆಗ ಮೊದಲು ಎರಡೇ ವರ್ಗ ಇದ್ದರು ಸಮಾಜದಲ್ಲಿ, ಕೊಡ್ತೇನೆ ಅನ್ನೋರು, ಕೊಡೋದಿಲ್ಲ ಅನ್ನೋರು ಅಷ್ಟೇ. ಆ ಕಾಲದ ಸಮಾಜ ದೃಷ್ಟಿ ಅದು. ಕೆಲವು ಕೊಡ್ತೇನೆ ಅಂತಾರೆ, ಕೆಲವು ಕೊಡೋದಿಲ್ಲ ಅಂತಾರೆ. ಈಗ ನಮ್ಮ ನಾಗರಿಕ ಪ್ರಪಂಚದಲ್ಲಿ ಮೂರನೆಯ ವರ್ಗವನ್ನು ಹುಟ್ಟಿಕೊಂಡಿದೆ. ಆದ್ದರಿಂದ ಹಿಂದಿಬ್ಬರೇ ಇದ್ದರು, ಕೊಟ್ಟವರು ಸರಿ, ಕೊಡದೆ ಬಿಟ್ಟವರು ಸರಿ. ಈಗ ನಾವು ಪುರಂದರದಾಸರಲ್ಲಿ ಕ್ಷಮೆ ಕೇಳಿ ಅದಕ್ಕೊಂದು ಸೇರಿಸಬಹುದು ನಮ್ಮ ಸಮಾಜ ಹೆಂಗಿರ್ತದೆ ಅಂತ. ಕೊಟ್ಟವರು ಸರಿಯೇ, ಕೈ ಕೊಟ್ಟವರು ಸರಿಯೇ, ಹೀಗೆ ಹೇಳಬೇಕಾಗ್ತಿಲ್ಲ. ಹಿಂದಂಥವ್ರು ಇರಲೇ ಇಲ್ಲ, ಈಗ ಇದ್ದಾರೆ.
ಕೊಟ್ಟವರು ಸರಿಯೇ, ಕೈ ಕೊಟ್ಟವರು ಸರಿಯೇ. ದಾಸರಂತಾರೆ, ಎರಡೇ ವರ್ಗ, ಕೊಡ್ತೇನೆ ಕೊಡೋದಿಲ್ಲ ಅಂತ, ನನಗೆ ಜಗಳ ಇಲ್ಲ. ಕೊಡಬೇಡ ಎನ್ನ ಕುನ್ನಿಗೆ ಕಾಸನು, ಇಳಬ್ಯಾಡವೆನ್ನ ಶ್ವಾನಕ್ಕೆ ತಳಿಗೆಯನು, ಆನೆಯ ಮೇಲೆ ಪೋಪಯನಗೆ ಶ್ವಾನದ ಭಯಬೇಡ. ವಿಠಲ ವಿಠಲ ಪಾಂಡುರಂಗ ಪಂಢರಿನಾಥ ಪಾಂಡುರಂಗ. ಆ ವಿಠಲನನ್ನು ಕೊಂಡಾಡ್ತಾ ಪ್ರೀತಿ ಕೊಂಡಾಡ್ತಾರೆ ನೋಡಿ. ಪ್ರಾಕೃತ ನಾಮದಿಂದ ಕರೆದರು. ನಮ್ಮ 18 ಪುರಾಣದಲ್ಲೂ ವಿಠಲ ಎಂಬ ಹೆಸರೇ ಇಲ್ಲ, ಚತುರ್ವಿಂಶತಿ ನಾಮದಲ್ಲೂ ಇಲ್ಲ. ಎಲ್ಲಿಂದ ಒಬ್ಬರೊಬ್ಬರು ಹೇಗೆ ಬಂತು ಅಂದ್ರೆ ಪ್ರಾಕೃತ ನಾಮ ಅದು. ನಮ್ಮಲ್ಲಿ ನೋಡಿ, ಕೃಷ್ಣ ಅಂತ ಹೆಸರಿದ್ರೆ ಕಿಟ್ಟು ಅಂತ ಕರೆಯೋದು. ಕೃಷ್ಣ ಕಿಟ್ಟು, ವಿಷ್ಣು ವಿಠು, ಅಷ್ಟೇ ಸರಳವಾದಂಥ ಮಾತದು. ಅಂಥ ವಿಠಲನ್ನು ಕೊಂಡಾಡ್ತಾ ಯಾವ ದಿನದ ಜೀವನ ಪರಮಾತ್ಮನ ಸೇವೆ ಮಾಡೋದು ಅದೇ. ಇಂದಿನ ದಿನವೇ ಶುಭ ದಿನವು, ಇಂದಿನ ವಾರ ಶುಭವಾರ, ಇಂದಿನ ತಾರೆ ಶುಭ ತಾರೆ, ಇಂದಿನ ಕರ್ಣ ಶುಭ ಕರ್ಣ, ಇಂದಿನ ಯೋಗ ಶುಭ ಯೋಗ, ಇಂದಿನ ಲಗ್ನ ಶುಭ ಲಗ್ನ, ಇಂದು ಪುರಂದರ ವಿಠಲರಾಯನ ಸಂದರ್ಶನ ಫಲವೇ ಮಗಾಯ್ತು, ಸಂದರ್ಶನ ಫಲವೇ ಮಗಾಯ್ತು. ಅಂಥ ದಿವ್ಯವಾದಂಥ ದರ್ಶನವನ್ನು ಪಡೆದು ಪಾಂಡುರಂಗನಲ್ಲಿ ಮತ್ತೆ ಮತ್ತೆ ಜನ್ಮ ಕೇಳ್ತಾರೆ. ನಿನ್ನ ಮುಕ್ತಿ ಯಾಕೆ ನನಗೆ ಮುಕ್ತಿ ಕೊಡವೆ, ನಿನ್ನ ಸೇವೆ ಲೋಕದಲ್ಲಿ ಮಾಡಬೇಕಾಗ್ತದೆ, ಆದ್ದರಿಂದ ಜನುಮ ಜನುಮದಲ್ಲಿ ಕೊಡು ಕಂಡಿ ಆಹ್ವ. ಎಂಥ ಜನ್ಮ ಬೇಕಾದ ನನಗೆ ಬರಲಿ, ನಿನ್ನ ಭಕ್ತಿ ದಾಸ್ಯದ ಭಕ್ತಿ ಕೊಡು ಅಂತ ಪ್ರಾರ್ಥನೆ ಮಾಡ್ತಾರೆ. ಇಂತಹ ದಾಸರಿಗೆ ಪ್ರೇರಕಳಾಗಿರ್ತಕ್ಕಂಥ ಆ ಧರ್ಮಪತ್ನಿ ಎಂಥ ಪುಣ್ಯವಂತೆ ಸರಸ್ವತಿ ಅಂತ ತಿಳಿದು ನಮಗೆ ಸಂಸಾರವನ್ನು ಯೋಗ ಭಗವಂತನ ಪಡೆಯಲಿಕ್ಕೆ ನಾವು ಎಲ್ಲರನ್ನು ಸೇರಿ ಮಾಡುವ ಪ್ರಯತ್ನವೇ ಕಾರಣವಾಗ್ತದೆ ಅಂತ ದಾಸವರನ್ನು ಮಾಡ್ತಾರೆ. ಅಂತ ವಿಠಲ ವಿಠಲ ಪಾಂಡುರಂಗ ಪಂಢರಿನಾಥ ಪಾಂಡುರಂಗ ಅನಾಥನಾಥ ಪಾಂಡುರಂಗ ವಿಠಲ ಹರಿ ವಿಠಲ ಹರಿ ಹರಿ ವಿಠಲ. ಓಂ ಶಾಂತಿ ಶಾಂತಿ ಶಾಂತಿ.